ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತೈದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಅಂತರುವರೊರುವರ ಕಿರುಕುಣಿಗೆಗಳಂ ಪಿಡಿದು ರತಿಯುಂ ಕಾಮದೇವನು ಬರ್ಪಂತೆ ಬೇಳುವೆಯ ಕೊಂಡದ ಮೊದಲಿಗೆ ಒಂದು ಕನಕಗಿರಿ ಎಂಬಲಗೊಳ್ಳುವ ಪತಂಗ ದಂಪತಿಯಂತ ದಂಪತಿಗಳು ಸಪ್ತಾರ್ಚಿಯಂ ಮೂರು ಸೂಳ್ ಬಲವೊಂದು ನಿಂದಿ ನಿಂದಿಂ ಬಳಿಯ ಮಾಕೆ ಪುರೋಹಿತನ ಪೇಳ್ದೋಜೆಯೊಳ್ ಲಾಜೆಯನಗ್ನಿ ಕುಂಡದೊಳ್ ಸುರಿದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತೂ ಒರುವರು ಒರುವರ ಕಿರುಕುಣಿಗೆಗಳಂ ಪಿಡಿದು ರತಿಯುಂ ಕಾಮದೇವನು ಬರ್ಪಂತೆ ಬೇಳುವೆಯ ಕೊಂಡದ ಮೊದಲಿಗೆ ಒಂದು ಕನಕಗಿರಿಯಂ ಬಲಗೊಳ್ಳುವ ಪತಂಗ ದಂಪತಿಯ ಅಂತೂ ಆ ದಂಪತಿಗಳು ಸಪ್ತಾರ್ಚಿಯಂ ಮೂರು ಸೂಳ್ ಬಲವೊಂದು ನಿಂದಿಂ ಬಳಿಯ ಮಾಕೆ ಪುರೋಹಿತನ ಪೇಳ್ದ ಓಜೆಯೊಳ್ ಲಾಜೆಯ ನಗ್ನಿಕುಂಡದೊಳ್ ಸುರಿದು. ಹೀಗೆ ಪಾಣಿಗ್ರಹಣ ಆದ ಮೇಲೆ ಅರ್ಜುನ ಮತ್ತು ದ್ರೌಪದಿಯರು ಅಂತೋರ್ವರೊರ್ವರ ಅಂತೂ ಒಬ್ಬರು ಒಬ್ಬರ ಕಿರುಕುಣಿಗೆಗಳನ್ನು ಪಿಡಿದು, ಅಂದರೆ ಕಿರು ಬೆರಳುಗಳನ್ನು ಕುಣಿಕೆ ರೀತಿಯಲ್ಲಿ ಮಾಡಿಕೊಂಡು ಪಿಡಿದು ರತಿಯುಂ ಕಾಮದೇವನು, ರತಿ ಮತ್ತು ಮನ್ಮಥರು ಬರುವ ಹಾಗೆ ಬೇಳುವೆಯ ಕುಂಡದ ಮೊದಲಿಗೆ ಬಂದು, ಯಜ್ಞಕುಂಡದ ಮೊದಲಿಗೆ ಬಂದು ಕನಕಗಿರಿಯಂ ಬಲಗೊಳ್ಳುವ ಪತಂಗ ದಂಪತಿಯಂತೆ, ಅಂದರೆ ಮಂದರಗಿರಿಯನ್ನು ಅಥವಾ ಮೇರು ಪರ್ವತವನ್ನು ಸುತ್ತಿ ಬರುವ ಪತಂಗದ ಪ ಪತಂಗ ದಂಪತಿ ಅಂದರೆ ಸೂರ್ಯನ ದಂಪತಿಗಳು, ಸೂರ್ಯ ಮತ್ತು ಅವನ ಹೆಂಡತಿಯ ಹಾಗೆ. ಅಂದರೆ ಸೂರ್ಯ ಪ್ರತಿದಿನವೂ ಕೂಡ ಮಂದರ ಪರ್ವತವನ್ನು ಸುತ್ತಿ ಬರ್ತಾನೆ, ಅವನ ಜೊತೆಗೆ ಅವನ ಹೆಂಡತಿಯೂ ಇರ್ತಾಳೆ ಎನ್ನುವುದು ಒಂದು ಪೌರಾಣಿಕ ಕಲ್ಪನೆ. ಹಾಗೆ ಆ ದಂಪತಿಗಳು ಸಪ್ತಾರ್ಚ್ಯ ಮೂರು ಸೂಳು ಬಲವೊಂದು, ಸಪ್ತಾರ್ಚ್ಯ ಅಂದರೆ ಅಗ್ನಿ, ಅಗ್ನಿಯನ್ನು ಮೂರು ಸಲ ಸುತ್ತುವರಿದು ಪ್ರದಕ್ಷಿಣೆ ಮಾಡಿ ನಿನ್ನಿಂ ನಿಂದ ಮೇಲೆ ನಿಂದಿಂ ಬಳಿಯಂ ನಿಂದ ಬಳಿಕ ಆಕೆ ಪುರೋಹಿತನ ಪೇಳ್ದ ಓಜೆಯವರು, ಅವರ ದ್ರುಪದನ ಪುರೋಹಿತ ಹೇಳ್ದ ಹಾಗೆ ಲಾಜೆಯ ಅಂದರೆ ಭತ್ತದ ಹೊಟ್ಟು ಲಾಜೆಯ ಅಗ್ನಿಕುಂಡದೊಳು ಸುರಿದು, ಭತ್ತದ ಹೊಟ್ಟನ್ನು ಅಗ್ನಿಕುಂಡದಲ್ಲಿ ಸುರಿಯಲು ಮುಂದೆ ಏನು ಎನ್ನುವುದು ಎಪ್ಪತ್ತೇರನ ಎಪ್ಪತ್ತಾರನೆಯ ಪದ್ಯದಲ್ಲಿ ಪಂಪ ವರ್ಣಿಸಿದ್ದಾನೆ.